ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರುವ ಹೆಣ್ಣು ಮಗಳ ಮೇಲೆ ಅವಳದ್ದೇ ತಾಯಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಿದೆ ಅದು ಪಟ್ಟೆ.
ನೀನ್ ಹಂಗೆ, ನೀನ್ ಹಿಂಗೆ. ಸ್ವಾಮಿ, ಸತ್ಯ ಹೇಳ್ತಾ ಇದ್ದೀನಿ ನಾನು. ನಾನು ಏನೂ ಸುಳ್ಳು ಹೇಳಿಲ್ಲ, ನಾನು ಕತೆ ಹೇಳಿಲ್ಲ, ನನ್ನ ಕತೆ.
ಕೊಟ್ಟ ಇಂಟರ್ವ್ಯೂನಲ್ಲಿ ಸೌಜನ್ಯಾಳ ತಾಯಿ ನನ್ನ ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡ್ತಾರೆ.
ಆದ್ರೂ ಕೂಡ ನನಗೆ ಇದ್ರಲ್ಲಿ ಗ್ಯಾಂಗ್ ರೇಪ್ ಆಗಿದೆ ಅಂತವ್ರಿಗೆ ಶಿಕ್ಷೆ ಆಗ್ಬೇಕು.
ದೇವ ಸೌಜನ್ಯಗೆ ಗ್ಯಾಂಗ್ ರೇಪ್ ಆಗಿರಲಿಲ್ಲ, ಆಕೆಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ. ಅಂಡ್
13 ವರ್ಷದ ಹಿಂದೆ ಈ ದೇವತೆ ಹೆಣ್ಮಗಳ ಅತ್ಯಾಚಾರ ಮತ್ತು ಕೊಲೆಯಾಗಿದ್ದು.
ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರುವ ಹೆಣ್ಣು ಮಗಳ ಮೇಲೆ ಅವಳದ್ದೇ ತಾಯಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಿದೆ ಅದು ಪಟ್ಟೆ.
ನೀನ್ ಹಂಗೆ, ನೀನ್ ಹಿಂಗೆ. ಸ್ವಾಮಿ, ಸತ್ಯ ಹೇಳ್ತಾ ಇದ್ದೀನಿ ನಾನು. ನಾನು ಏನೂ ಸುಳ್ಳು ಹೇಳಿಲ್ಲ, ನಾನು ಕತೆ ಹೇಳಿಲ್ಲ, ನನ್ನ ಕತೆ.
ಕೊಟ್ಟ ಇಂಟರ್ವ್ಯೂನಲ್ಲಿ ಸೌಜನ್ಯಾಳ ತಾಯಿ ನನ್ನ ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡ್ತಾರೆ.
ಆದ್ರೂ ಕೂಡ ನನಗೆ ಇದ್ರಲ್ಲಿ ಗ್ಯಾಂಗ್ ರೇಪ್ ಆಗಿದೆ ಅಂತವ್ರಿಗೆ ಶಿಕ್ಷೆ ಆಗ್ಬೇಕು.
ದೇವ ಸೌಜನ್ಯಗೆ ಗ್ಯಾಂಗ್ ರೇಪ್ ಆಗಿರಲಿಲ್ಲ, ಆಕೆಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ. ಅಂಡ್
13 ವರ್ಷದ ಹಿಂದೆ ಈ ದೇವತೆ ಹೆಣ್ಮಗಳ ಅತ್ಯಾಚಾರ ಮತ್ತು ಕೊಲೆಯಾಗಿದ್ದು.
ರೀ kirikkeerthi, ಎಂತಹ ಮಾತನ್ನ ಆಡ್ತೀರಿ? ನೀವೊಬ್ರು ಪತ್ರಕರ್ತರು ಅಂತ ಹೇಳ್ಕೊಳ್ತೀರಿ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಸೌಜನ್ಯ ಪವಿತ್ರವಾದಂತಹ ಸಾವನ್ನಪ್ಪಿ ಸ್ವರ್ಗದಲ್ಲಿದ್ದಾಳೆ ಅಂತ ಹೇಳ್ತೀರಲ್ರಿ. ಆ ಹೆಣ್ಣು ಮಗಳನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಆ ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನ ತುಂಬಿ ಅತ್ಯಾಚಾರ ಮಾಡಿ ಕೊಂದು ಹಾಕಿರುವುದು 13 ವರ್ಷದಿಂದ ಹೋರಾಟ ನಡೀತಾ ಇದೆಯಲ್ಲ, ಅಂತಹ ಹೆಣ್ಣು ಮಗಳು ಪವಿತ್ರವಾಗಿ ಸಾವನ್ನಪ್ಪಿದ್ದಾಳೆ ಅಂತ ಹೇಳ್ತಾ ಇದೆಯಲ್ಲ, ನೀನು ನಿಜಕ್ಕೂ ಮನುಷ್ಯನ ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ನಿನ್ನ ಜೊತೆಲಿ ಯಾರು ಅಕ್ಕ ತಂಗಿಯರು ಹುಟ್ಟೇ ಇಲ್ವಾ? ನಿನ್ನ ಜೊತೆಲಿ ಯಾರು ಅಕ್ಕ ತಂಗಿಯರು ಹುಟ್ಟಿಲ್ವಾ? ಅಥವಾ ನಿನ್ಗೆ ಜನ್ಮ ಕೊಟ್ಟರು ತಾಯಿ ಸಹ ಹೆಣ್ಣಲ್ವಾ? ಅಥವಾ ನಿನ್ಗೆ ಕೈ ಹಿಡಿದಂತಹ ಧರ್ಮಪತ್ನಿ ಹೆಣ್ಣಲ್ವಾ? ಯಾವ ರೀತಿ ಮಾತನಾಡ್ತೀಯ? ದುಡ್ದು ತಿನ್ನಕ್ಕೆ ಆಗದೆ ಯಾರನ್ನೋ ಓಲೈಸೋದಕ್ಕೋಸ್ಕರವಾಗಿ, ಯಾರನ್ನೋ ಓಲೈಸಿ ಲಾಭ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಇಂತಹ ಮಾತುಗಳನ್ನ ಹೇಳ್ತಾ ಇದೆಯಲ್ಲ, ನಿಜಕ್ಕೂ ನಾಚಿಕೆ ಆಗುತ್ತೆ ನಿಮ್ಮನ್ನೆಲ್ಲ ಪತ್ರಕರ್ತರು ಅಂತ ಹೇಳ್ಕೊಳ್ಳೋಕ್ಕೆ. ಅವರ ತಾಯಿ ಹೇಳಿದ್ದಂತಹ ಗ್ಯಾಂಗ್ ರೇಪ್ ಆಗಿದೆ ಅಂತ ವಿಚಾರವನ್ನ ಇಟ್ಕೊಂಡು ಯಾರನ್ನ ಮೆಚ್ಚಲಿಕ್ಕೆ ಹೋಗ್ತಾ ಇದೀಯ ಪುಣ್ಯಾತ್ಮ? CBI court ತೀರ್ಪು ಹೇಳ್ತಾ ಇದೆಯಲ್ಲ, ಯಾವುದೋ ಒಂದು ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಕೂತ್ಕೊಂಡು ತೀರ್ಪಿನ ಪ್ರತಿಯನ್ನ ನೋಡ್ದಲ್ಲ, ಅದರಲ್ಲಿ ಇಲ್ವಾ ಸಾಮೂಹಿಕವಾಗಿ ಅತ್ಯಾಚಾರ ಆಗಿದೆ ಅಂತೇಳಿ ಒಂದು ಲೈನ್ ಇಲ್ವಾ? ಅವತ್ತಿನ SP, ಅವತ್ತಿನ IGP ಮೀಡಿಯಾಗಳ ಮುಂದೆ ಹೇಳಿಲ್ವಾ? ಇಬ್ಬರಿಂದ ಮೂರು ಜನ ಅತ್ಯಾಚಾರ ಮಾಡಿರುವಂತಹ ಇದು ಸಾಧ್ಯತೆ ಇದೆ ಅಂತ ಹೇಳಿಲ್ವಾ? ಇಷ್ಟೆಲ್ಲ ಗೊತ್ತಿದ್ರು ಯಾರನ್ನ ಮೆಚ್ಚೋದಕ್ಕೋಸ್ಕರವಾಗಿ ಈ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತೀಯ? ನಾಚಿಕೆ ಆಗಬೇಕು ನಿಮ್ಗೆಲ್ಲಾನು. ದುಡ್ದು ತಿನ್ರಯ್ಯ, ಪ್ರಾಮಾಣಿಕವಾಗಿ ದುಡ್ದು ತಿನ್ರಿ. ಒಬ್ಬ ಹೆಣ್ಣು ಮಗಳನ್ನ ಕಳ್ಕೊಂಡಿರುವಂತಹ ನೋವು ಆ ಹೆತ್ತವ್ರಿಗೆ ಗೊತ್ತಿರುತ್ತೆ, ಆ ಕುಟುಂಬದವ್ರಿಗೆ ಗೊತ್ತಿರುತ್ತೆ, ನಿನ್ನಂಥವ್ರಿಗೆ ಏನು ಗೊತ್ತಿರುತ್ತೆ? ಯಾರಿಗೋ ಬಕೆಟ್ ಹಿಡಿಯೋದು, ಏನೋ ಒಂದು ಮಾಡೋದು, ಸಮಯಕ್ಕೆ ತಕ್ಕಂಗೆ ನಾಟಕ ಮಾಡೋದು. ಹೆಣ್ಣು ಮಕ್ಕಳು ಎಷ್ಟು ಹೀನಾಮಾನವಾಗಿ ನಿನಗೆ ಬೈದರೂ ಸಹ ಒಂದು ಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಒರೆಸ್ಕೊಂಡು ಪದೇ ಪದೇ ಆ ಮಾತು ಮಾತಾಡ್ತೀಯಲ್ಲ, ಯಾವ ಸಾಧನೆ ಮಾಡಲಿಕ್ಕೆ ಹೊರಟಿದೀಯಾ? ಯಾವ ಸಾಧನೆ ಮಾಡಲಿಕ್ಕೆ ಹೊರಟಿದೀಯಾ?
ಒಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಸಾರ್ಥಕತೆಯ ಜೀವನ ಇರಬೇಕು. ಏನೆಲ್ಲ ಡ್ರಾಮಾ ಮಾಡಿಕೊಂಡು, ಏನೆಲ್ಲ ಡ್ರಾಮಾ ಮಾಡಿಕೊಂಡು, ಏನೆಲ್ಲ ಆಟಗಳನ್ನು ಆಡಿಕೊಂಡು ಏನೆಲ್ಲ ಮಾಡ್ತಾ ಇದೆ ಅಂತ ಜಗತ್ತು ನೋಡ್ತಾ ಇದೆ, ಜಗತ್ತು ನೋಡ್ತಾ ಇದೆ. ಇವತ್ತು ಕಮೆಂಟ್ ಬಾಕ್ಸಲ್ಲಿ ನಿನಗೆ ಬರುವಂತಹ ಕಮೆಂಟ್ಗಳನ್ನು ನೋಡಿದ್ರೆ ನೋಡು, ನಾನು ಯಾವತ್ತಿಗೂ ಸಹ ನಾನು ಯಾವುದೇ ಯೂಟ್ಯೂಬ್ ವಿಡಿಯೋಗಳಾಗಿರಲಿ, ಕಮೆಂಟಲ್ಲಾಗಲಿ ಯಾರನ್ನೂ ಏಕವಚನ ಬಳಸೋದಿಲ್ಲ. ಆದರೆ ನಿನ್ನ ವಿಚಾರದಲ್ಲಿ ನಾನು ಏಕವಚನ ಬಳಸ್ತಾ ಇದ್ದೀನಿ. ಯಾಕೆ ಗೊತ್ತಾ? ನೀನು ಬಳಸಿದಂತಹ ಆ ಮಾತು, ಒಂದು ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿ ಕೊಂದು ಬಿಸಾಕ್ತಾರೆ. ಆ ಹೆಣ್ಣು ಮಗಳು ಸ್ವರ್ಗದಲ್ಲಿ ಪವಿತ್ರವಾದಂಥ ಸಾವು ಅಂತಂದರೆ ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಆಗಿರುವಂಥದ್ದು ಪವಿತ್ರದ ಸಾವ, ಪವಿತ್ರದ ಸಾವ. ಯಾವ ಪತ್ರಿಕೋದ್ಯಮ ಹೇಳ್ಕೊಟ್ಟಿದೆಯಾ ನಿನಗೆ ಇವೆಲ್ಲನೂ? ಯಾವ ಪತ್ರಿಕೋದ್ಯಮ ಹೇಳ್ಕೊಟ್ಟಿದೆ? ಇಡೀ ಜಗತ್ತು ಹೇಳ್ತಾ ಇದ್ದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ, ಇಡೀ ಜಗತ್ತು ಹೇಳ್ತಾ ಇದ್ದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ನಿನ್ನಂತಹ ಅವಕಾಶವಾದಿಗಳು, ನಿನ್ನಂತಹ ಸ್ವಾರ್ಥಿಗಳು ಇವತ್ತು ದುಡಿಯೋದಕ್ಕೋಸ್ಕರ ಆಗಕ್ಕಾಗದೆ, ಜೀವನ ಮಾಡೋಕ್ಕಾಗದೆ ಯಾವುದೋ ಒಂದು ವಿಚಾರ ಬಂದಿದೆ, ಮುನ್ನೆಲೆಗೆ ಬಂದಿದೆ, ಒಂದು ಗ್ಯಾಂಗ್ ಕಟ್ಕೊಂಡು ಈ ಹೋರಾಟದ ದಾರಿ ತಪ್ಪಿಸ್ಬೇಕು ಅಂತೇಳ್ಬಿಟ್ಟು ಏನೆಲ್ಲ ಡ್ರಾಮಾ ಮಾಡ್ತಾ ಇದೆಯಾ? ಆತ್ಮಸಾಕ್ಷಿ ಇದೆಯಾ ನಿನಗೆ? ನಿನ್ನ ಜೀವನದಲ್ಲಿ ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದೋ ಗೊತ್ತಿಲ್ಲ, ಅದು ಈ ಜನ್ಮದಲ್ಲಿ ನಿನ್ನ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ನೋವನ್ನು ಉಂಡಿದೀಯ ಅಂತೇಳಿ ನೀನೇ ಹೇಳ್ಕೊಂಡಿದ್ದೀಯ, ನೀನೇ ಹೇಳ್ಕೊಂಡಿದ್ದೀಯ, ನೀನೇ ವಿಡಿಯೋ ಮಾಡಿದ್ಯಾ. ನನ್ನ ನೋವು ನನಗೆ ಗೊತ್ತು, ನನ್ನನ್ನು ಬಿಟ್ಟುಬಿಡಿ ಅಂತ ಹೇಳಿದ್ದೀಯ, ಸಹಾನುಭೂತಿಯನ್ನು ತೋರಿಸಿ ಅಂತ ಹೇಳಿದ್ದೀಯ. ಜನರು ಹೌದು ಅಂತ ಹೇಳ್ಬಿಟ್ಟು ನಂಬಿದ್ರೆ ಮತ್ತದೇ ಕೊಳಕು ಭಾಷೆ, ಮತ್ತದೇ ಕೆಟ್ಟ ಕೆಟ್ಟ ಮಾತುಗಳು ಯಾತಕ್ಕೆ ಬೇಕು ನಿನಗೆ? ನಿನಗೆ ಯಾತಕ್ಕೆ ಬೇಕು? ಸೋಷಿಯಲ್ ಮೀಡಿಯಾ ಇರುವುದು ಜಾಗೃತಿ ಮೂಡಿಸೋದಕ್ಕೆ. ನಿನ್ನ ಕೈಯಲ್ಲಿ ಆದರೆ ನಾಲ್ಕು ಒಳ್ಳೆಯ ಮಾತಾಡು, ನಿನ್ನ ಕೈಯಲ್ಲಿ ಆದರೆ ನಾಲ್ಕು ಒಳ್ಳೆಯ ಹಿತವಚನಗಳನ್ನು ಹೇಳು. ನ್ಯಾಯ ಸಿಗುವಂತಹ ಜಾಗದಲ್ಲಿ ನ್ಯಾಯ ದೊರಕಿಸುವಂಥ ಸಾಧ್ಯತೆ ಇದ್ದರೆ ಅವರಿಗೆ ಸಹಾಯ ಮಾಡು, ಇಲ್ಲದೇ ಇದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಂಡ್ಬಿಡು. ಇದೆಲ್ಲ ಮಾತನಾಡ್ಲಿಕ್ಕೆ ಹೋಗ್ಬೇಡ. ನಿಜಕ್ಕೂ ಎಂತಹ ಅವಕಾಶವನ್ನು ನೀ ಕಳ್ಕೊಂಡೆ ಅಂತಂದರೆ, ಪತ್ರಕರ್ತನಾಗಿ ಒಂದು ಒಳ್ಳೆ ಪತ್ರಕರ್ತ ಆಗ್ಬೋದಾಗಿತ್ತು, ಆಗಲೇ ಇಲ್ಲ. ಒಬ್ಬ ಹಿಂದೂ ಹೋರಾಟಗಾರ ಅಂತೇಳಿ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿ ಅದ್ಯಾವುದೋ ಒಂದು ಕಿತ್ತೋಗಿರೋ ಯೂಟ್ಯೂಬ್ ಚಾನಲಲ್ಲಿ ಕುತ್ಕೊಂಡು ಏನೆಲ್ಲ ಮಾಡಿದೆ, ಒಬ್ಬ ಹಿಂದೂ ಹೋರಾಟಗಾರನೂ ಆಗಲಿಲ್ಲ. ಕನ್ನಡದ ಹೋರಾಟಗಾರ ಅಂತೇಳಿ ಕನ್ನಡದ ಬಾವುಟ ಇಟ್ಕೊಂಡು ಬಂದಿನ ಸಮಯದಲ್ಲಿ IT ಕಂಪನಿಗಳ ಮುಂದೆ ಹೋದೆ, ಕನ್ನಡದ ಹೋರಾಟಗಾರನೂ ಆಗಲಿಲ್ಲ. ಸಿನಿಮಾಗೆ ಹೋಗ್ತೀನಿ ಅಂತಂದೆ, ಸಿನಿಮಾನೂ ನಟನೂ ಆಗಲಿಲ್ಲ. ಬಿಗ್ ಬಾಸ್ಗೆ ಹೋಗಿ ಬಂದೆ, ಅಲ್ಲಿ ಸಹ ದಡ ಸೇರಲೇ ಇಲ್ಲ. ಇಂತಹ ಎಲ್ಲದರಲ್ಲೂ ಫೇಲ್ ಆಗಿರುವಂತಹ ವ್ಯಕ್ತಿ ನೀನು. ಆ ಹೆಣ್ಣು ಮಗಳು ಪವಿತ್ರವಾದಂತಹ ಸಾವನ್ನಪ್ಪಿದ್ದಾಳೆ ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗಬೇಕು ನಿನಗೆ, ನಿಜಕ್ಕೂ ನಾಚಿಕೆ ಆಗಬೇಕು ನಿನಗೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರು ಯಾರೋ ಎಲ್ಲೋ ಕುತ್ಕೊಂಡು ನಿಮ್ಮಂತಹ ಟೂಲ್ ಕಿಟ್ಗಳನ್ನು ಬಳಸ್ಕೊಂಡು ನಿಮಗೆ ಒಂದಷ್ಟು ಪ್ರಚೋದನೆ ಕೊಟ್ಟು ನಿಮ್ಮನ್ನ ಕಳಿಸ್ತಾ ಇದ್ದಾರೆ. ನೀವು ಇದೇ ಸಮಯದ ಸಮಯ ಸೀಸನ್ ಅಂತ ಹೇಳ್ಕೊಂಡು ವಿಷಯಗಳನ್ನು ತೆಗೆದುಕೊಂಡು ಬಂದು ವಿಡಿಯೋಗಳು ಮಾಡಿ ಹಾಕ್ತೀರಾ ಅಂತಂದರೆ, ನಿಜಕ್ಕೂ ಒಂದು ಸಾರಿ ನಿನಗೆ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ರೆ, ನಿನಗೆ ನಿಜಕ್ಕೂ ಆತ್ಮಸಾಕ್ಷಿ ಮನಸ್ಸಾಕ್ಷಿ ಅನ್ನೋದಿದ್ರೆ, ಅವಾಗವಾಗ ಫ್ಯಾಮಿಲಿ ಸೆಂಟಿಮೆಂಟ್ಗಳು ವಿಡಿಯೋಗಳನ್ನು ಹಾಕ್ತಾ ಇರ್ತೀಯಲ್ಲ, ಫ್ಯಾಮಿಲಿ ಸೆಂಟಿಮೆಂಟಲ್ ಫೋಟೋಗಳನ್ನು ಹಾಕ್ತಾ ಇರ್ತೀಯಲ್ಲ, ಒಂದು ಸಾರಿ ನಿಮ್ಮ ತಾಯಿಯನ್ನು ಹೋಗಿ ಕೇಳ್ಕೊಂಡು ಬಾ. ಒಂದು ಸಾರಿ ನಿಮ್ಮ ತಾಯಿಯನ್ನು ಹೋಗಿ ಕೇಳ್ಕೊಂಡು ಬಾ. ನಿಮ್ಮ ತಾಯಿ ಫೋಟೋ ಹಾಕ್ತಾ ಇರ್ತೀಯಲ್ಲ, ಅಮ್ಮ ಈ ರೀತಿ ನಾನು ಸೌಜನ್ಯ ಎಂಬ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿದ್ರು, ಬರ್ಬರವಾಗಿ ಕೊಂದು ಹಾಕಿದ್ರು, ಅಂತಹ ಹೆಣ್ಣು ಮಗಳ ಬಗ್ಗೆ ನಾನು ಪವಿತ್ರವಾದಂತಹ ಸಾವನ್ನು ಅಪ್ಪಿದ್ದಾಳೆ ಅಂತ ಹೇಳಿದ್ದೀನಿ, ಇದು ಸರಿನಾ ಅಂತೇಳಿ ನಿಮ್ಮ ತಾಯಿಯನ್ನು ಕೇಳ್ಕೊಂಡು ಬಾ. ನಿಮ್ಮ ತಾಯಿ ಹೌದು ಮಗನೇ ನೀನು ಹೇಳಿದ್ದು ಸರಿ ಅಂತ ಅನಿಸಿದ್ರೆ ಅವತ್ತು ನಾವು ತಲೆ ಬಾಗ್ತೇವೆ, ಅವತ್ತು ನಾನು ತಲೆ ಬಾಗ್ತೇವೆ. ನಿನ್ನ ಜೊತೆಯಲ್ಲಿ ಏನಾದರೂ ಅಕ್ಕ ತಂಗಿಯರು ಹುಟ್ಟಿದ್ರೆ ಅವರನ್ನು ಒಂದ್ಸರಿ ಕೇಳ್ಕೊಂಡ್ ಬಾ, ಅಥವಾ ನಿಮ್ಮ ಕೈ ಹಿಡಿದಂತಹ ಧರ್ಮ ಪತ್ನಿಯನ್ನು ಒಂದ್ಸರಿ ಕೇಳ್ಕೊಂಡ್ ಬಾ, ನಾನು ಹೇಳಿದ್ದು ಸರಿನಾ ತಪ್ಪಾ ಅಂತ ಹೇಳ್ಬಿಟ್ಟು. ನಾಚಿಕೆ ಆಗುತ್ತೆ ನಿಮ್ಮಂಥವರ ಮಾತುಗಳನ್ನು ಕೇಳಿದ್ರೆ, ನಾಚಿಕೆ ಆಗುತ್ತೆ. ತಲೆ ತಗ್ಗಿಸುವಂತಹ ಕೆಲಸ, ಇಡೀ ಪತ್ರಿಕೋದ್ಯಮ ತಲೆ ತಗ್ಗಿಸುವಂತಹ ಕೆಲಸ. ನೀವು ಪತ್ರಕರ್ತ ಪತ್ರಕರ್ತ ಅಂತ ಹೇಳ್ಕೊಂಡು ಏನೇನು ಡ್ರಾಮಾ ಮಾಡ್ತಾ ಇದೆಯಾ kirikkeerthi, ದಯಮಾಡಿ ಹೇಳ್ತೀನಿ ಕೇಳು. ದಯಮಾಡಿ 12 ವರ್ಷಗಳಿಂದ ಗಮನಿಸ್ತಾ ಬರ್ತಾ ಇದ್ದೀನಿ, 12 ವರ್ಷಗಳಿಂದ ಯಾವ ಗುರಿಯನ್ನೂ ಮುಟ್ಟಿಲ್ಲ. ಯಾತಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಜೀವನ ಮಾಡ್ತಾ ಇದೆಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾತಕ್ಕೋಸ್ಕರವಾಗಿ ನೀ ಏನೇನೋ ಮಾತಾಡದೆ, ನಿನ್ನ ಬಗ್ಗೆ ಯಾರ್ಯಾರೋ ವಿಡಿಯೋಗಳನ್ನು ಮಾಡಾಕಿದ್ರು, ನೀನು ವೈಯಕ್ತಿಕ ಜೀವನದಲ್ಲಿ ಅಂದಾಗ ಸಹಾನುಭೂತಿ ವ್ಯಕ್ತಪಡಿಸಿದಂಥವನು ನಾನು. ಆದರೆ ಸೌಜನ್ಯ ವಿಚಾರದಲ್ಲಿ ನೀನು ಮಾತಾಡ್ದಲ್ಲ ಈ ವಿಡಿಯೋ, ಇದಕ್ಕೆ ನಿನಗೆ ಕ್ಷಮೆ ಅನ್ನೋದೇ ಇಲ್ಲ, ನಿನಗೆ ಕ್ಷಮೆ ಅನ್ನೋದೇ ಇಲ್ಲ. ನಿಜಕ್ಕೂ ನೀ ಮನುಷ್ಯನಾದರೆ ಈ ವಿಚಾರದಲ್ಲಿ ಏನು ಕ್ಷಮೆ ಕೇಳಿ, ಬಹಿರಂಗವಾಗಿ ಕ್ಷಮೆ ಕೇಳಿ ನಿನ್ನ ಜೀವನವನ್ನು ನೀ ಕಟ್ಕೊಳ್ತೀಯ. ಇಲ್ಲದ ಹೋದರೆ ಹೆಣ್ಣು ಮಕ್ಕಳಿಗೆ, ಆ ಸೌಜನ್ಯ ಎಂಬ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯ ಆಯ್ತಲ್ಲ, ಆ ಅನ್ಯಾಯಕ್ಕೋಸ್ಕರ ನಮ್ಮಂಥವ್ರು ಹೋರಾಟ ಮಾಡ್ತಾ ಇದ್ದೀವಲ್ಲ, ನಮ್ಮಂಥವ್ರು ಹೋರಾಟ ಮಾಡ್ತಾ ಇದ್ದೀವಲ್ಲ, ನಮ್ಮಂಥವರ ಶಾಪ, ಲಕ್ಷಾಂತರ ಜನ ಹೆಣ್ಣು ಮಕ್ಕಳ ಶಾಪ ನಿನಗೆ ಸುಮ್ಮನೆ ಬಿಡೋದಿಲ್ಲ. ಕ್ಷಮೆ ಕೇಳು kirikkeerthi, ಕ್ಷಮೆ ಕೇಳು.